ನೋಡಿ ಸ್ನೇಹಿತರೆ, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 8 ಗಂಟೆ ಆಗೈತೆ ರೀ. ಎಲ್ಲ ಕೆಲಸ ಆಗೈತೆ ರೀ. ನೀರು ಬಂದಿದ್ದು, ಬಾಂಡೆ ಒಗ್ಯಾನ ಅಷ್ಟು ಆಗೈತೆ ನೋಡ್ರಿ. ಇವತ್ತು 4 ಗಂಟೆಗೆ ಎದ್ದೀನಿ ರೀ. ಜಲ್ದಿ ಎದ್ರೆ ಎಲ್ಲ ಕೆಲಸ ಆಗ್ತಾ ನೋಡ್ರಿ. ರಂಗೋಲಿ ಕೂಡ ಹಾಕೀನಿ ರೀ. ಡೈಲಿ ರುಟೀನ ನಾನು ತೋರ್ಸೋಕ್ಕಾಗ್ತಾ ಇಲ್ಲ ರೀ. ಇವತ್ತು ಮಾಡ್ಬೇಕತ್ತೆ. ಇವತ್ತು 4 ಗಂಟೆಗೆ ಎದ್ದಿಲ್ಲ ರೀ. ಇವತ್ತು 3, 4ಕ್ಕಿನ್ನ ಕಡಿಮೆ ಇತ್ತು ರೀ, ಅವಾಗ ಎದ್ದೀನಿ ನೋಡ್ರಿ. ಅವರು ನಾನು ಹೋಗ್ಯಾನ್ರಿ ಸಾಲಿಗೆ. ಎಲ್ಲ ಕೆಲಸ ಆಗೈತೆ ನೋಡ್ರಿ. ಒಟ್ಟು ಕೆಲಸ ರೀ. ಬಾಂಡೆ ಒಗ್ಯಾನ, ಬಾಂಡೆ ಒಟ್ಟು ಭಾಳ ಇದ್ರು ಬಾಂಡೆ ಇನ್ನೂ ಮ್ಯಾಗ ಹಚ್ಚೀನಿ ರೀ ಒಂದು ಸ್ವಲ್ಪ. ರೊಟ್ಟಿ ಪಲ್ಯ ಮಾಡೀನಿ ರೀ. ಬುತ್ತಿ ಕೂಡ ಕಟ್ಕೊಂಡು ಹೋಗ್ಬೇಕತ್ತೆ, ಸಜ್ಜಾಗಕತ್ತೀನಿ ರೀ. ಅವರು ನಂದು ಬರ್ನಿಗೆ ಪಲ್ಯ ಹಾಕಿ ನೋಡ್ರಿ ಇಲ್ಲಿ. ನಿನ್ನೆ ಒಬ್ರು ಆಂಟಿಯವರು ಪಲ್ಯ ಕೊಟ್ಟಿದ್ರೆ, ಪಲ್ಯ ಮಾಡಿದ್ದೆ ರೀ. ಮತ್ತು ಹೆಸ್ರು ಕಾಳು ಸಾಂಬಾರು ಮಾಡೀನಿ ರೀ ಸ್ವಲ್ಪ. ನೋಡಿರಿ, ಕಾಣ್ತಿರ್ಬೇಕತ್ತೀನಿ. ಹೆಸ್ರು ಕಾಳು ಸಾಂಬಾರು ಮಾಡೀನಿ ರೀ. ಮತ್ತು ರೊಟ್ಟಿ ಮಾಡೀನಿ ರೀ. ಗ್ಯಾಸ್ ಮ್ಯಾಗ ಮಾಡಿದೆ ರೀ. ರೈಸ್ ಕೂಡ ಮಾಡಿ ನೋಡಿರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ರುಟೀನ್ ಹೆಂಗೆ ಹೋಗೋತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಡೈಲಿ ವ್ಲಾಗ್ ಈ ಥರ ಇರ್ತೈತೆ ನೋಡ್ರಿ. ಕಂಟಿನ್ಯೂ ನನ್ನ ರುಟೀನ್ ಹಿಂಗೆ ಇರ್ತೈತೆ ರೀ. ಆದ್ರೆ ತೋರ್ಸೋಕ್ಕಾಗಿಲ್ಲ ರೀ. ಯಾಕಂದ್ರೆ ಕೆಲಸ ಭಾಳ ಆಗಾಕತ್ತೈತೆ ರೀ. ಅದಕ್ಕೆ ಇಲ್ಲಿ ಮನೆ ಒಳಗಡೆನೆ ನಾನು ಕೆಲಸ ಮಾಡ್ಕೋತ ಕೂತೆ, ಇದೇ ಮಾಡ್ಕೋತ ಕೂತ್ನಿ ಅಂದ್ರೆ ಅಲ್ಲಿ ಟೈಮ್ ಹೋಗಿದ್ದು ಇದು ಆಗಿದ್ದ ಗೊತ್ತಾಗಂಗಿಲ್ಲ ನೋಡ್ರಿ. ರೊಟ್ಟಿ ಬುತ್ತಿ ಕಟ್ಕೊಳಕತ್ತೀನಿ. ಎರಡು ಹೊತ್ತಿಂದ್ರಿ ನನ್ನ ಬುತ್ತಿದು, ಎರಡು ಹೊತ್ತಿಂದ್ರಿ. ಇದು ಸಾಂಬಾರು ಕಟ್ಕೊಂಡಿನ್ರಿ. ರೈಸು, ಸಾಂಬಾರು, ಪಲ್ಯ. ಆಡಿನ ಮರಿ ಮುಸ್ರಿ ಇಟ್ಟಿದ್ದೆ ರೀ. ಆಡನು ತೊಗೊಂಡು ಹೋಗ್ಯಾನ್ರಿ ಅರುಣ. ಊಟ ಮಾಡ್ತಾನೆ ರೀ. ಬಂದ ಜಲ್ದಿ ಹೋಗ್ಬೇಕ್ರಿ ನಾನು ಅಂಗಡಿಗೆ. ಬುತ್ತಿ ಕಟ್ಕೋತೀನಿ ನೋಡ್ರಿ. ಇದೇ ಥರ ನೋಡ್ರಿ, ನಮ್ಮ ಹಳ್ಳಿ ಕಡೆ ಹೊಲಕ್ಕೆ ಹೋಗೋರು ಕೂಡ ಈ ಥರ ಬುತ್ತಿ ಕಟ್ಕೊಂಡು ಹೋಗ್ತಾರೆ ಹಿಂಗೆ ಅರ್ಬಿ ಒಳಗಡೆನೆ ರೀ. ನಾವು ಕೂಡ ಅಂಗಡಿಗೆ ಹೋಗ್ತೀನಂದ್ರು <laughs> ಹಿಂಗೆ ಕಟ್ಕೊಂಡು ಹೋಗ್ತೀನಿ ರೀ. ನನಗೆ ಇದೇ ಇಷ್ಟ ರೀ. ಹಿಂಗೆ ಬುತ್ತಿ ಒಳಗಡೆ ಕಟ್ಕೊಂಡಿದ್ದ ಟೇಸ್ಟ್ ಹತ್ತೈತ್ರಿ, ಆರಿರ್ತೈತ್ರಿ ರೊಟ್ಟಿ. ಈಗ ಬರ್ನಿ ಒಳಗೆ ಹಿಂಗೆ ಮಡಿಚಿಟ್ಟಿವಿ ಅಂದ್ರೆ ರೀ, ಒಂಥರ ಹಸಿ ಹಸಿ ಆದಂಗೆ ಆಗಿ ಅದು ಹಿಟ್ಟು ಹಿಟ್ಟು ಅನಿಸ್ತೈತ್ರಿ ಬಾಯಾಗ. ಇಷ್ಟು ಸ್ವಲ್ಪ ಮಾಡೀನಿ ರೀ ರೊಟ್ಟಿ ಗ್ಯಾಸ್ ಮ್ಯಾಗ. ಒಲೆ ಮ್ಯಾಗ ಮಾಡೋದಾದ್ರೆ ಜಾಸ್ತಿ ಮಾಡ್ತಿದ್ದೆ ರೀ. ಈ ಥರ ವಿಡಿಯೋ ಇಷ್ಟಪಡ್ತಾರೆ, ಆದ್ರೆ ನನಗೆ ಮಾಡೋಕ್ಕಾಗಂಗಿಲ್ಲ ರೀ. ಇಷ್ಟ ಕೆಲಸ ಮಾಡ್ತಿರ್ತೀನಿ, ಡೈಲಿ ಇದೇ ಥರ ಮಾಡ್ತೀನಿ ಖರೆ ರೀ, ತೋರ್ಸಕ್ಕೆ ಟೈಮ್ ಸಿಗಂಗಿಲ್ಲ ರೀ. ವಿಡಿಯೋ ಮಾಡ್ಕೋತ ನಿಂತೀವಿ ಅಂದ್ರೆ ಮುಂದಿನ ಕೆಲಸ ಆಗಂಗಿಲ್ಲ ಅತ್ತೆ ನೋಡಿರಿ. ಇಲ್ಲಿ ಒಂದು 5 ನಿಮಿಷ ಇಲ್ಲೇ ಟೈಮ್ ಕಳೆದ್ವಿ ಅಂದ್ರೆ ಅಲ್ಲಿ ಮುಂದೆ ಹೋಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ಬರ್ರಿ ಅಂಗಡಿಗೆ ಹೋಗ್ತೀನಿ ರೀ ನಾ, ಬುತ್ತಿ ಕಟ್ಕೊಂಡು ಹೊಂಟೀನಿ ರೀ. ಅಂಗಡಿಗೆ ಹೋಗಿ ಅಲ್ಲಿ ಏನೇನು ಕೆಲಸನ ಮಾಡೋದಾಗ್ತೈತಿ ಅದನ್ನು ಕಂಟಿನ್ಯೂ ವಿಡಿಯೋ ಮಾಡ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ವಿಡಿಯೋನ ಪೂರ್ತಿ ಎಂಡ್ವರೆಗೆ ನೋಡಿರಿ. ಎಂಡ್ವರೆಗೆ ನೋಡಿ ಲೈಕ್ ಕೊಟ್ರಂದ್ರೆ ನಮಗೂ ಒಂಥರ ಖುಷಿ ಅನ್ಸತ್ತೈತೆ ರೀ. ವಾಚ್ ಅವರ್ ಟೈಮಿಂಗ ಕೌಂಟ್ ಆಗ್ತೈತೆ ರೀ ವಿಡಿಯೋ ಪೂರ್ತಿ ನೋಡಿದ್ರಂದ್ರೆ. ಬರೀ ಬಟ್ಟೆ ಸ್ಟಿಚಿಂಗ್ ಮಾಡೋದಿದ್ರೆ ಭಾಳ ಅದಾವ್ರಿ ಬಟ್ಟೆ, ಅದ್ರೊಳಗಡೆನೆ ಬಿಜಿ ಆಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ ನೋಡಿರಿ. ಬರೀ ಅಂಗಡಿಗೆ ಹೋಗ್ತೀನಿ ನೋಡ್ರಿ ನಾ.
ನೋಡಿ ಸ್ನೇಹಿತರೆ, ಬಂದೆ ರೀ ಅಂಗಡಿಗೆ. ಅವನು ಇಲ್ಲೆಲ್ಲ ಪೂಜೆ ಮಾಡ್ಯಾನ ನೋಡ್ರಿ, ನೀರು ಹೊಡೆದಾನು, ಕಳಿಸ್ದೆ ರೀ ಅವನಿಗೆ. ನೀನು ಬಡಂಗ್ ಅದು ಹಾಕಿಲ್ರಿ ಅವ, ಹಾಕ್ಬೇಕು ನೋಡ್ರಿ. ಪಾಪಡಿ ಅದು ನೀನು ತೊಗೊಂಡಿದ್ದು ಪಾಪಡಿ ಅದು ಬ್ರೆಡ್ನು ತೊಗೊಂಡಿನ್ರಿ. ಇವತ್ತು ತತ್ತಿ ಗಾಡಿ ಬರ್ತೈತ್ರಿ ಶನಿವಾರ ಇವತ್ತು. ಎಲ್ಲ ಹಾಕ್ಬೇಕ್ರಿ. ಬುತ್ತಿ ಇಲ್ಲಿ ಇಟ್ಟು ನೋಡ್ರಿ ತೊಗೊಂಡು ಬಂದು ಅವಸರ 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 ಮಾಡ್ಕೊಂಡು ಬರ್ಬೇಕಾಕೈತ್ರಿ ಮನೆಯಿಂದ. ಒಂದು ಅರ್ಧಂಬರ್ಧ ಹಾಕ್ಯಂಡ್ರೆ ವಟಾಣಿ ತೊಗೊಂಡಿವ್ರಿ ನಿನ್ನೆ, ವಟಾಣಿ ಪ್ಯಾಕೆಟ್ ಪ್ಯಾಕ್ ಮಾಡ್ಬೇಕ್ರಿ. ಶೇವಾ ಪ್ಯಾಕೆಟ್ ನೋಡ್ರಿ, ಬಿಸ್ಕೆಟ್ ಅದೆಲ್ಲ ಅದಾವ್ರಿ, ಇನ್ನ ಹಚ್ಬೇಕ್ರಿ ಅವನ್ನೆಲ್ಲ. ರಾತ್ರಿ ಹಚ್ಚ್ರೆ ಒಂದಿಟ್ಟು ಕೆಲಸ ಕಡಿಮೆ ಆದಂಗೆ ಆಕೈತ್ರಿ ಹರೆ ಹೊತ್ತ. ಹಚ್ಲಿಕ್ರೆ ಈಗ ಹರೆಗಾಣ ಬಂದು ಹಚ್ಚೋದು ನೋಡ್ರಿ. ಇನ್ನ ಇವನ್ನೆಲ್ಲ ಹಾಕ್ಬೇಕ್ರಿ. ನಿನ್ನೆ ಹಾಕಿಲ್ರಿ, ನೀನು ಬಟ್ಟೆ ಹೊಲ್ಕೋತ ಕೂತ್ನಿ, ರಾತ್ರಿನ ಆಗ್ಬಿಡ್ತ್ರಿ ಟೈಮ್ ಭಾಳ. ನಿಮ್ಮನ್ನು ಅದಾವ್ರಿನ ರಾತ್ರಿ ಹರಿದಿಟ್ಟಿದ್ದು ಅದಾವ್ರಿ ನಾನು ಸ್ವಲ್ಪ. ಹೋಗ್ಯಾನ್ರಿ ಅವ ಊಟ ಮಾಡಕ್ಕೆ, ಸಾಲಿ ಗಾಡಿ ಬರ್ತೈತ್ರಿ ನಾವಂದ. ತಂಬಾಕು ತೋಟ ಖಾಲಿ ಆಗ್ಯಾವ್ರಿ, ಇವತ್ತು ತರಿಸ್ಬೇಕ್ರಿ ಅವನ. ಏನು ಬೇಕ್ರಿ?
ಎಲ್ಲಿದಾವ?
ಅದಾವ್ರಿ ಎಲಿ. ಎಷ್ಟು ರೂಪಾಯಿ ಅದ್ರಿ? ರೊಕ್ಕ ಎಟ್ಟದ ನೋಡ್ತೀರಿ? ರೊಕ್ಕ ಇರಂಗಿಲ್ಲನ್ರಿ ಸಾವ್ಕಾರ ಮಂದಿ.
1 ರೂಪಾಯಿ ಕೊಡುವ.
1 ರೂಪಾಯಿ ಇದ್ರೆ?
5 ರೂಪಾಯಿ ಕೊಡು.
1 ರೂಪಾಯಿ ಕೊಟ್ಟು 4 ರೂಪಾಯಿ ಉದ್ರಿ ಏನ್ರಿ?
ಚಿಲ್ಲರ್ ಇದ್ದಾವು ಮತ್ತೆ ಬ್ಯಾಂಕ್.
ಏ ಗುಡ್ಡೆ ಸ್ವೀಟ.
ಆರಾಮಿಲ್, ಗಂಟ್ಲು ಬ್ಯಾನ್ ಆತ, ಒಂದ್ ಸೌನ್ ಹತ್ತಾನ ಬೆಳತಾನ. ಟೈಫಾಯ್ಡ್ ಹೇಳ್ಯಾರ. ಒಟ್ಟ ಆ ಪರಿ ಮಾಡ್ತಾನ. ಇವ್ನಿ ಅವ್ರ ಬಂದ್ರಂದ್ರ.
ನೋಡಿ ಸ್ನೇಹಿತರೆ, ಬಾಲುಷ ಎಲ್ಲ ಹಚ್ಚಾಕತ್ತಿದ್ದೆ ರೀ. ಇದ್ರಾಗ ಒಂದು ಹಾಕಿ ನೋಡ್ರಿ, ಕೆಂಪು ಕಲರ ಜಾಮೂನ್ ರೀ ಇವು. ಸಕ್ರೆ ಇರ್ತಾವ್ರೆ ಇವು, ಕರಿವನು ಜಾಮೂನ್ ರೀ ಇವು, ಬ್ರೆಡ್ನು ಇರ್ತಾವ್ರಿ ಇವು. ಅಲ್ಲಿ ಹಚ್ಚಿ ನೋಡ್ರಿ ಮ್ಯಾಗ ಇಷ್ಟೆಲ್ಲ ಹಚ್ಚಿನ್ರಿ. ಇಲ್ಲಿ ಒಂದು ಸ್ವಲ್ಪ ಇಟ್ಕೊಂಡೇನ್ರಿ, ಇಲ್ಲಿ ಕಾಣಂಗೆ ಇಟ್ಕೊಂಡೆ ಅಂದ್ರೆ ಇಲ್ಲೇ ಬೇಡ್ತಾವ್ರಿ ಕೈ ಮಾಡಿ. ತತ್ತಿ ಟ್ರೇ ಇಟ್ಟಿದ್ದು ಚಲೋ ಆಯ್ತು ನೋಡ್ರಿ, ತತ್ತಿ ಬಂದ್ರಿ. ಮತ್ತು ಆ ಬಾಲುಚ ಹಚ್ಚೋದ್ರಾಗ ನಾ ಮುಂಜಾನೆ ನೋಡ್ರಿ ಇಟ್ಟು ಕೆಲಸ ನೋಡ್ರಿ. ತತ್ತಿ ಗಾಡಿ ಬಂದು ರೀ, ತತ್ತಿ ತೊಗೊಂಡೆ. ನಿನ್ನೆ ಬ್ರೆಡ್ಡ ಪಾಪಡಿ ಇವೆಲ್ಲ ತಗೋದು. ಎಲ್ಲ ಹಚ್ಚಾಕತ್ತಿದ್ದೆ ರೀ. ಮುಂಜಾನೆ ಒಂದು ತಾಸು ಅದ ಆಕೈತ್ರಿ ಬರಾನ ರೀ. ಇವೆಲ್ಲ ತೆಗೆದು ಹಚ್ಲಾಕತ್ತೀನಿ ನೋಡ್ರಿ. ಈ ಕಡೆ ಆ ಕಡೆ ಇವೆಲ್ಲ ತೆಗೆದು ಹಚ್ಚೋದು, ಬಿಚ್ಚಿ ಪ್ಯಾಕೆಟ್ಗಳು ಇಂಥವೆಲ್ಲ ಪ್ಯಾಕೆಟ್ನಾಗ ಇರ್ತಾವ್ರಿ, ಒಂದು ದಿವಸ ಹಾಕಿರ್ತೀನಿ. ಅವನ್ನೆಲ್ಲ ತೆಗೆದು ಹಾಕ್ತಾರೆ. ಪಾಪಡಿ ಕೂಡ ಹಾಕಿನ ಮ್ಯಾಗ. ಇದು ನೋಡ್ರಿ, ನಿಶಾ ಮೆಹಂದಿ ಖಾಲಿ ಆಗಾಕ ಬಂದಿದ್ದು, ಎರಡೋ ಉಳ್ದಿದ್ದು ರೀ, ಅವು ಹಿಂದೆ ಹಾಕಿನಿ. ಇವೆಲ್ಲ ಹಾಕಿ ನೋಡ್ರಿ ಹಿಂಗೆ ಮ್ಯಾಗಿ ಅದು ಹಿಂದಿದ್ದು ಎಲ್ಲ ತೆಗೆದು ಹಾಕಿದೆ. ಹಾಕ ನಾನು ವಾಟರ್ ಬಾಟ್ಲಿ ಹಾಕ್ಲಕತ್ತಿದ್ದೆ ರೀ ಫ್ರಿಜ್ನ್ಯಾಗ. ತತ್ತಿ ಗಾಡಿ ಬರೋಣ ಸೌಂಡ್ ಬತ್ರಿ, ಅದು ಹಾರ್ನ್ ಹೊಡಿತಾರೆ ಅವ್ರ ಅಣ್ಣಾರ ಅಲ್ಲಿಗೆ. ಮತ್ತು ನಿನ್ನೆ ತತ್ತಿ ಹಿಂಗೆ ಒಂದು ಸ್ವಲ್ಪ ಭಾಳ ಇದು ಇಲ್ಲಿ ಕಂಡು ಅಂದ್ರೆ ರೀ ಹೋಗ್ಬಿಡ್ತಾರೆ ಬರತ್ತೇಳಿ. ಎರಡೇ ಟ್ರೇ ಅದಾವ್ರಿ, ಎರಡು ಟ್ರೇಕಿನ್ನ ಕಮ್ಮಿ ಅದಾವ ತತ್ತಿ. ಅದಕ್ಕೆ ತಕ್ಷಣದನ ಟ್ರೇ ಹೊರಗೆ ಇಟ್ಟಿದ್ದಾರೆ, ಒಮ್ಮೊಮ್ಮೆ ಹಂಗೆ ಹೋಗ್ಬಿಡ್ತಾರತ್ತೇಳಿ ಎಲ್ಲ ಮಾಲ್ ತೊಗೊಂಡೆ ನೋಡ್ರಿ. ಅದಕ್ಕೆ ನಾ 9:30 ಆಗಕ್ಕೆ ಬಂದೈತಿ ಟೈಮ್ ಈಗ. ಎಲ್ಲ ತೆಗೆದು ತತ್ತಿ ತೆಗೆದ ಇಲ್ಲಿ ಇಡ್ತೇನೆ ರೀ, ಇದ್ರ ಮ್ಯಾಗ ಟೇಬಲ್ ಮ್ಯಾಗ ಇಡ್ತೇನೆ ರೀ. ಇನ್ನು ಆಚೆ ಕಡೆದ ಕಸ ಹೊಡ್ಕೋಬೇಕ್ರಿ. ಅವ ಕಸ ಹೊಡಿಯಾನ ಏನು ಮಾಡ್ಯಾನ ನೋಡ್ಬೇಕ್ರಿ. ಇನ್ನ ಬಾಗ್ಲನ ತೆಗ್ದಿಲ್ಲ ರೀ ಆ ಕಡ್ದು. ಕಸ ಹೊಡ್ಕೊಂಡು ಊಟ ಮಾಡ್ತೀನಿ ರೀ. ಊಟ ಮಾಡಿ ಕೂತ್ನಿ ಅಂದ್ರೆ ಬಟ್ಟೆ ಹೊಲ್ಕೋತ ಕೂತ್ ಬಿಡ್ತೀನಿ ನೋಡ್ರಿ. ನಾ ಬರ್ರಿ ತೆಗೆದು ಇಡ್ತೀನಿ ರೀ ಇದನ್ನೆಲ್ಲ. ಸ್ನೇಹಿತರೆ, ಊಟ ಮಾಡ್ಬೇಕಂತ ಮಾಡಿದೆ ರೀ. 10 ಗಂಟೆ ಆಯಿತು. ಬಸ್ ಹೋಯ್ತ್ರಿ, ಗಲ್ಗಲಿ ಬಸ್ ಈಗ ಬಬ್ಲೇಶ್ವರ್ಕ. ನಾ ಊಟ ಮಾಡ್ಬೇಕಂತ ನಾ ಮಾಡಿದೆ ರೀ. 10 ನಿಮಿಷ ಆಗಿ ಹೋತ್ರಿ. ಪಾಪು ಬಂದಾಳು, ಪಾಪುನ ಜೊತೆ ಆಟ ಆಡ್ಕೋತ ಕೂತ್ನಿ ಅಂದ್ರೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ನೋಡ್ರಿ. ಬಂದಾರ, ಚಾಕ್ಲೇಟ್ ತಗೋ ತಿನ್ನಕತ್ತಾಳು, ಹರಿದು ಕೊಡೋನಾಕತ್ತಾಳ್ರಿ. ಹಾಯ್ ಮಾಡಿ ಪಾಪು, ಹಾಯ್, ಹೇಗಿದ್ದೀರಾ ಅನ್ನು. ನಮ್ಮ ಪಾಪುಗೆ ಹಾಯ್ ಮಾಡ್ರಿ. ನಮ್ಮ ಪಾಪು ಹಾಯ್ ಮಾಡು, ಹಾಯ್ ಮಾಡಿ, ಹಿಂಗೆ ಮಾಡು ನೋಡಿ, ಹಾಯ್ ಕೈ ಮಾಡು. ಚಾಕ್ಲೇಟ್ ಕೊಡೋರಿಗೆ ಚಾಕ್ಲೇಟ್ ನೋಡಿ, ಚಾಕ್ಲೇಟ್ ಕೊಡಾಕತ್ತಾಳ ನೋಡ್ರಿ. ಭಾಳ ಕ್ಯೂಟ್ ಅದಾರ. ಒಟ್ಟು ದಿನ ಮುಂಜಾನೆ ಅನ್ನ ರೀ, ಅಕ್ಕಿ ಜೊತೆ ಹೋಕ್ಕೈತ್ರಿ ಒಂದು ತಾಸು ಟೈಮ್ ಆಟ ಆಡ್ಕೊತ. ಅಣ್ಣ ಎಲ್ಲೋಗ್ಯಾನ ಪಾಪು? ಹ್ಞೂ, ಅಣ್ಣ ಎಲ್ಲೋಗ್ಯಾನು? ಅಣ್ಣ ಆ? ಎಲ್ಲಿ ಮನೆಗೆ? ಆ?
ನೋಡ್ರಿ ಗಡ್ಬಡ್ಲೆ ರೀ ವೇಲ ಅದು ಒಗದು ಹಾಕಿದ್ದೆ ರೀ. ಇನ್ನೊಂದು ಕೆಂಪು ವೇಲ ಸಿಗ್ಲಿಲ್ಲ ರೀ. ಇದು <laughs> ಅರ್ಧೈತ್ರಿ ಒಂದು ಸ್ವಲ್ಪ, ಇದನ್ನೇ ಹಾಕೊಂಡು ಬಂದೀನಿ ರೀ. ಏ ನಾನು ತಲೆ ಮ್ಯಾಗ ಹೊತ್ಕೊಂಡ್ರೆ ಅಷ್ಟು ಕಾಣ್ತಿದ್ರಿ, ಹಿಂಗೆ ಹೊಕ್ಕೊಂಡ್ರೆ ಏನೂ ಕಾಣಂಗಿಲ್ಲ ನೋಡ್ರಿ. ಹರ್ದೈತ್ರಿ ಇದು. ಈ ಥರ ಇದು ಭಾರಿ ಚಲೋ ಬಂದಿತ್ರಿ ಕ್ವಾಲಿಟಿ. ಈ ಥರ ವೇಲ್ ಸಿಗ್ಲಿಲ್ಲ ರೀ. ಮತ್ತು ಅರ್ದು ಕೂಡ ನಾಕತ್ತಾರಿ ಒಟ್ಟು ಚಾಕ್ಲೇಟ. ಖಾರ ಹತ್ತೈತೆ ನೋಡ್ರಿ, ಚಾಕ್ಲೇಟ್ದಾಗ ಖಾರ ಇರ್ಬೇಕನ್. ನಡಿ ತಗೋ. ಊಟ ಮಾಡ್ಬೇಕಂದ್ರೆ ಊಟ ಆಕಿಗೆ ಖಾರ ತಿನ್ನಂಗಿಲ್ರಿ ಆಕಿ, ಸಪ್ಪನ್ ತಿತ್ತಾಳು. ನಾವರೇ ಪಲ್ಯ ರೊಟ್ಟಿ ತೊಗೊಂಬಂದೀವಿ. ಊಟ ಮಾಡೋಣ ಪಾಪು? ಹಾ ತಿನ್. ಚಪ್ಪಲ್ ಹಾಕೊಂಡ ಒಳಗೆ ಬಂದ. ಚಪ್ಪಲ್ ಬಿಟ್ಟು ಬಾ ಪಾಪು ಹೊರಗ. ಹೊರಗೆ ಬಿಟ್ಟು ಬಾ. ಶನಿ ಅದಾರ, ಮಾತೆಲ್ಲ ಕೇಳ್ತಾ ನೋಡ್ರಿ ಹೇಳಿದ್ದು. ಬಟ್ಟಿ ಹೊಲಿಬೇಕಂದೆ ರೀ, ಬಟ್ಟಿ ಊಟ ಮಾಡಿ ಬಟ್ಟಿ ಹೊಲಿಬೇಕಂದೆ. ಆಕಿ ಬಂದಾರೆ, ಆಕಿನ ಬಂದಾರವ್ವ ಒಯ್ ಮಠ ಕೆಲಸ ಮಾಡು ಬಿಡಂಗಿಲ್ಲ ರೀ ಆಕಿ. ಬಟ್ಟಿ ಹೊಲ್ಯಾಕತ್ನಂದ್ರ ಕತ್ರಿ ಹಿಡಿದು ಮ್ಯಾಗ ಕುಂಡ್ರಸತ್ತಾರ ಮಷಿನ್ ಮ್ಯಾಗ, ಮಿಷನ್ ಮ್ಯಾಗ ಕುಂಡ್ರಸತ್ತಾರೆ. ಮತ್ತು ರೋಡಿನ ಕಡೆ ಗಾಡಿ ಬರ್ತಾವ್ರ, ಗಾಡಿ ಆ ಕಡೆ ಹೋಗ್ತಾರ. ಬಾ ಪಾಪು ಬಾ ಅನ್ನ ಬರ್ತಾರೆ, ಶಾನೆ ಭಾಳ ಅದಾರ. ಬಾ. ಅಣ್ಣ ಎಲ್ಲೋಗ್ಯಾನು? ಅಣ್ಣ ಪಾಪು, ಅಣ್ಣ ಎಲ್ಲೋಗ್ಯಾನು? ಇನ್ನ ಜಳಕ್ಕಿಲ್ರಿ ಪಾಪುಂದು, ನೆಗಡಿ ಬಂದಿತ್ತು ಪಾಪ ಆಕಿಗೆ ಜ್ವರ. ಅಣ್ಣಾಗ ಆರಾಮಿಲ್ಲನೆ ನಿನಗ? ಹಾಯ್ ಎಲ್ಲಾಗೈತಿ ಪಾಪು ನಿನಗ? ಹಾಯ್ ಎಲ್ಲಾಗೈತಿ ತೋರ್ಸು, ಅಲ್ಲಿ ತೋರ್ಸು, ಇಲ್ಲಿ ಇಲ್ಲಿ ತೋರ್ಸು. ಹಾಯ್ ಎಲ್ಲಾಗಿತ್ತು ಆಕಿಗೆ? ಕಾಲಾಗ ಹಾ ಆಗೈತ್ರಿ, ಸುಟ್ಕೊಂಡಾರ. ತೋರಿಸ್ತಾ ನೋಡ್ರಿ ತೆಗ್ದ ತೆಗ್ದ. ಎಲ್ಲಾಗಿತ್ತಪ್ಪ ಹಾ? ಹಾ ಎಲ್ಲಾಗೈತಿ ತೋರ್ಸ್, ಕಾಲ್ ತೋರಿಸ್ತಾ. ಅಲ್ಲಿ ಹೊರಗ ನೀರ್ ಕಾಸ್ತಾರೆ ಅವರು. ನೀರ್ ಕಾಸಲ್ಲಿ ಕೆಂಡ ತುಳಿದ್ ಬಿಟ್ಟಾರ ಕಾಲಾಗ. ಹೊಳೆ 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 ತೋರಿಸ್ತಾರ ಅದನ್ನ. ಮೊಬೈಲ್ ಬೀಳ್ತಿತ್ತು ನೋಡ್ರಿ ಆಕಿ. ಹಿಂಗಾಗ್ತೈತಿ ನೋಡ್ರಿ ವಿಡಿಯೋ ಮಾಡ್ಕೋದು ಹುಡುಗರ ಜೊತೆ. ನೋಡು ನೋಡ್ರಿ, ಹಾಗೈತಿ ನೋಡ್ರಿ. ಇಲ್ಲಿ ಗುಳಿ ಆದಂಗ ಆಗಿ ಒಡ್ದೈತ್ರಿ, ಕೆಂಡ ತುಳಿದ್ ಬಿಟ್ಟಾರ ಪಾಪ. ಹೊಳೆ ತೋರಿಸ್ತಾರೆ ಅದನ್ನ. ಹಾ ಆಗೈತಮ್ಮ. ಇದೇನು ತೊಗೊಂಡಿದ್ದಿ? ಕೈಯಾಗ ಒಂದ್ ಏನೋ ಮಾಡ್ಕೊಂಡಿಲ್ಲ, ಭಾಳ ಕಿಡ್ಬಿಡ್ದಾರ ಒಟ್ಟ ಕೈ ಸುಮ್ ಕುಂಡ್ರಂಗಿಲ್ಲ. ಇಲ್ಲ ಇಲ್ಲ, ಅದು ಹೆಚ್ಚು ಕಡೆದು ತೋರ್ಸಾಕತ್ತಾರ ಅತ್ತಿ. ಇಲ್ಲ, ಅದು ಇದ್ರೊಳಗಿಲ್ಲ, ಹೆಚ್ಚು ಕಡೆ ಇಲ್ಲ, ನಿಂದ್ರಂಗಿಲ್ಲ ಮೊಬೈಲ್.
ಇಲ್ಲ, ನಿಮ್ಮ ಮಮ್ಮಿ ಬರ್ವಾಳ ಇನ್ನ? ಮಮ್ಮಿ ಬರ್ವಾಳ. ನೀವು ಹೊಕ್ಕೇನು ಹೋಗ್ಬೇಕನ? ಹೊಕ್ಕಿ ಹೊಕ್ಕೆ ಗಾಡಿ ಬರ್ತಾವ ರೋಡ್ ಮ್ಯಾಗ. ಜಳಕ್ಕಿಲ್ರಿ ಇನ್ನ, ಟೈಮ್ 10 ಆಗೈತೆ ಆಕಿಗೆ. ನೋಡಿ ಹೆಂಗಾಗೈತೆ. ಜಳಕ ಮಾಡಿದ್ರೆ ಫುಲ್ ಕ್ಯೂಟ್ ಕಾಣ್ತಾಳ. ಪೌಡ್ರ್ ಹಚ್ಕೊಂಡು ಘಮ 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 ನಾರಾಕತ್ತಿರ್ತಾಳ. ಜಳಕ್ಕಿಲ್ಲ ಇನ್ನ. ಕಾಲು ಹಚ್ಬೇಡಲ್ಲಿ, ಕಾಲು ಬಿಟ್ಟು ಹಚ್ಬಾರ್ದು. ಗುಬ್ಬಿ ಒಂದು ಅಂಗಡ್ಯಾಗ ಬರಾಕತ್ ಬಿಟ್ಟಾರ ಒಳಗೆ ಹಾರ್ಯಾಡ್ಕೋ ನೋಡಿ. ಗುಬ್ಬಿ ಟಾಟಾ ಮಾಡಲಿ, ಟಾಟಾ ಮಾಡು. Tata tata, bye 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 bye. Tata bye bye ಅತ್ತ ನೋಡ್ರಿ, ಬಾಯ್ ಮಾಡಾಕತ್ತ ನೋಡ್ರಿ. ನಮ್ ಪಾಪು ಜ್ವರ ಬಂದಾವ್ರಿ ಆಕಿಗೆ, ಜ್ವರ ಅದಾವ ಪಾಪ, ಅದಕ್ಕೆ ಜಳಕ ಮಾಡ್ಸಿಲ್ರಿ ಅವ್ರ ಮಮ್ಮಿ. ಜ್ವರ ಅದಾವ ಪಾಪು ನಿನಗೂ. ನಿಮ್ಮ ಅಣ್ಣಗ ಆರಾಮಾಗೈತೇನ? ಆ ಅಣ್ಣ ಅರುಣ್ ಅಣ್ಣ ಎಲ್ಲಿ ಹೋಗ್ಯಾನ? ಆ ಚಾಲಿಗೆ ಹೋಗ್ಯಾನ, <laughs> ಚಾಲಿಗೆ ಹೋಗ್ಯಾನ. ನೀನು ಹೋಕ್ಕೇನು ಸಾಲಿಗೆ? ನೀನು ಹೋಕ್ಕಿ? ಎಲ್ಲಿ ಹೋಕ್ಕಿ? ಕನ್ನಡ ಸಾಲಿಗೆ ಹೋಕ್ಕೇನು? ನಮ್ಮ ಪಾಪುಂದ ಇದು ಬಂದೈತಿ ನೋಡ್ರಿ ಈಗ ಶಾರ್ಟ್ ವಿಡಿಯೋ. ಗಿಡ್ಡಿ ಸಾಲಿಗೆ ಹೊಂಟಾಳ, ಬುಕ್ಕ ಹಿಡ್ಕೊಂಡ ಸಾಲಿಗೆ ಹೋಗ್ಬೇಕು ತಾರೆ. ಹೋಕ್ಕಿ? ಮಮ್ಮಿ ಬರ್ತಾವ, ಬ್ಯಾಡಿ ಗಾಡಿ ಬರ್ತಾವಲ್ ರೋಡ್ ಮ್ಯಾಗ ಗಾಡಿ ಬರ್ತಾವು. ಬಿಟ್ಟು ಬರ್ತೀನಿ ರೀ ಅಕ್ಕಿನ, ಅವ್ರ ಮಮ್ಮಿಗೆ ಒದರಿ ಊಟ ಮಾಡ್ತೀನಿ ರೀ ಬಂದು. ನೋಡಿ ಸ್ನೇಹಿತರೆ, ಊಟ ಆಯಿತು. ಇದು ಬಾಕ್ಲನ್ನು ತೆಗೆದೆ ರೀ. ನಿನ್ನೆ ಬಿಟ್ಟು ಹೋಗಿದ್ದೆ ರೀ ಟೀಚಿಂಗ್ ಮಾಡೋದು ಇಷ್ಟ. ಇನ್ನು ಹೊಲಿಬೇಕು ನೋಡ್ರಿ ಇದನ್ನೆಲ್ಲ. ಫ್ರಂಟು ತೋಳು ಜೋಡಿಸೋದು ಅದೆಲ್ಲ ಮಾಡಿದ್ದೆ ರೀ. ಇನ್ನು ಬ್ಯಾಕ್ ಅಷ್ಟೇ ಜಾಯಿಂಟ್ ಮಾಡ್ಕೊಳ್ದೈತ್ರಿ ಇದಕ್ಕೆ. ಅದು ಕೂಡ ಹಿಂಭಾಗದ ಸೊಂಟ ಪಟ್ಟಿ ಕೊಡೋದೈತ್ರಿ ಇನ್ನು. ಇದು ಕೊರಳ ಹತ್ರ ಎಲ್ಲ ಹಾಕಿದ್ದೆ ನೋಡ್ರಿ ಈ ಥರ. ಲೇಸ್ ಹಚ್ಬೇಕೇನ. ನಿನ್ನೆ ಹೊಲ್ದಿದ್ದೆ ರೀ ಇವನ್ನ ಬ್ಲೌಸ. ಇದು ಒಂದು ಹೊಲ್ದೀನಿ ರೀ ನಿನ್ನೆ, ಒಂದೇ ಆಗೈತೆ ನೋಡ್ರಿ. ಇದು ಮೊನ್ನೆ ಹೊಲ್ದೀನಿ ರೀ, ಮೊನ್ನೆ ಹೊಲ್ದೀನಿ ರೀ ಇದನ್ನು. ಬರ್ರಿ ಇವತ್ತು ಇನ್ನೊಂದು ಐತ್ರಿ ಇವ್ರದ್ದು, 4 ಬ್ಲೌಸ್ ಅದಾವ್ರೆ. ಇವತ್ತು ಮುಗಿಸ್ಬೇಕು ಅನ್ನೋದೈತ್ರಿ. ಇದು ಒಂದು, ಅದೊಂದು ಆಗ್ತೈತ್ರಿ, ಇದು ಒಂದು ಹೊಲಿಬೇಕೈತ್ರಿ. ಇದು ಡಿಸೈನ್ ಐತಿ, ಈ ಡಿಸೈನ ತೋರಿಸ್ತೀನಿ ರೀ ನಿಮ್ಗೆ. ಚಂದ ಐತ್ರಿ ಡಿಸೈನ್ ಅದು. ದಾರ ಅದೆಲ್ಲ ಹಾಕಿದ್ದ ಐತ್ರೆ, ಹೊಲಿದ ಅಷ್ಟೇ ರೀ ಇನ್ನು.
ಇದು ಒಂಥರ ಡಿಸೈನ್ ಐತ್ರೆ. ಕೊರಳ ಕ್ಯಾನ್ವಾಸ್ ಹಾಕಿಲ್ಲ, ಏನೂ ಇಲ್ಲ ನೋಡ್ರಿ. ಈ ಥರ ಕೊರಳ ಇಟ್ಟು ಹೊಲ್ಯಾಕತ್ತೀನಿ ರೀ. ಇಲ್ಲಿ ಒಂಥರ ಡಿಸೈನ್ ಇದು ಬರ್ತೈತ್ರಿ, ಈ ಸೇಪ್ ಇಲ್ಲಿ ಮ್ಯಾಗ. ತೋರಿಸ್ತೀನಿ ರೀ ನಿಮ್ಗೆ ಹೆಂಗೆ ಹೊಲಿದಂತ. ಬರ್ರಿ, ಹೊಲಿತೀನಿ ರೀ. ಇನ್ನು ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ರೀ, ಮತ್ತು ಮಾಡ್ತೀನಿ ರೀ ಹಿಂದಿ ಕಡೆ. ಎಲ್ಲ ಬ್ಲೌಸ್ಗಳು ಮುಗ್ಯಾನ ರೀ ಇನ್ನು. ಇದು ಒಂದು ಬ್ಲೌಸ್ ಮುಗೀತು ನೋಡ್ರಿ. ಆಯಿ ಬಂದಿದ್ದಾರೆ ಬೇಕು, ಆಯಿ ಸೀರೆ ತೊಗೊಂಡ. ಇದು ಬ್ಲೌಸ್ ಮುಗಿಸಿ ಐದು ಸೀರೆದ ಒಂದು ಸ್ವಲ್ಪ ಹಳೆ ಸೀರೆ ಹರಿದೈತೈತೆ ತೊಗೊಂಬಂದಿವಿ ನೋಡ್ರಿ. ಆಯಿ ಐದು ಹೊಲ್ದು ಕೊಟ್ಟಿರಿ ಸೀರೆ. ಇನ್ನೊಂದು ಬ್ಲೌಸ್ ಹೊಲಿಬೇಕ್ರಿ. ಈ ಜಂಪರ್ ಒಂದು ಅರ್ಧ ಹೊಲಿ ಮಟ್ಟ ಕೂತವ್ರಿ ಆಯಿ, ಹೊಲಿ ಮಟ್ಟ ಕೂತವ್ರಿ, ಅದು ಹೊಲ್ದು ಕೊಟ್ಟೆ ರೀ. ಹಿಂಗೆ ಬಟ್ಟೆ ತೊಗೊಳಂಗೆ ಬಟ್ಟೆಗೆ, ಹಳೆ ಬಟ್ಟೆಗೆ ರೊಕ್ಕ ಒಮ್ಮೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ ಕೊಡಂಗಿಲ್ಲ ರೀ. ಸುಮ್ಮ ವಯಸ್ಸಾದವ್ರು ಇರ್ತಾರೆ, ಹಾಗೆ ಹೊಲ್ದು ಕೊಡ್ತೀನಿ ರೀ. ಭಾಳ ಏನು ಅಷ್ಟು ಕೊಡ್ರಿ ಅತ್ತೆ ರಿಕ್ವೆಸ್ಟ್ ಇದು ಮಾಡಂಗಿಲ್ಲ ರೀ. ಅವರೇ ತಿಳಿದು ಕೊಟ್ಟರೆ ಕೊಟ್ಟಿರ್ತಾರೆ, ಕೊಡ್ಲಿಕ್ರ ಇಲ್ಲ ನೋಡಿರಿ. ಆಯಿ ಜೊತೆ ಮಾತಾಡ್ಕೊತ ಅರ್ಧ ಜಂಪರ್ ಇತ್ತು ಅವಾಗೆ ಬಂದು ಕೂತೀರಿ. ಹಾಗೆ ಟೈಮ್ ಪಾಸ್ ಆಗ್ತೈತೆ ರೀ ಏನೋ ಯಾರಾದರೂ ಒಬ್ರು ಬಂದು ಕೂತ್ರಂದ್ರೆ ರೀ. ಹೊಲ್ಯಾಕತ್ತೀನಿ ರೀ ಇದೇ ಥರ.
ನಾಲ್ಕು ನೀರು ಅಂತ ಬರ್ತಾವೆ.
ಕೆನಾಲ್ದಾಗಿಲ್ಲ ನೀರಾಗಿ.
ಇಲ್ಲ.
ಹಾಂ.
ಇಲ್ಲ, ನಾಲ್ಕು ನೀರು ಮಲ್ಲಪ್ರದಾಗ ನೋಡಿಲ್ಲ ಅಲ್ಲಿ.
ಇನ್ನೇನು ಬರ್ತಾವ ಇನ್ನು ಬ್ಯಾಸ್ಗಿನ ಬರ್ತೀವಿ.
ಈಗ ನೀರು ಬರ್ತಾನೆ.
ನೋಡಿ ಸ್ನೇಹಿತರೆ, ಬ್ಲೌಸ್ ಆಲ್ಮೋಸ್ಟ್ ಮುಗಿಲಾಕ್ ಬತ್ ನೋಡ್ರಿ. ಈ ಥರ ನೋಡ್ರಿ ಡಿಸೈನ, ಸಿಂಪಲ್ ಡಿಸೈನ್ ರೀ. ಸಿಂಪಲ್ ಐತ್ ಕರೆ ರೀ. ಡೋರಿ ನೋಡ್ರಿ ಈ ಥರ ಕೊಟ್ಟೀನಿ ಇದಕ್ಕೆ. ಅದ್ರ ತೋಳಿನ ಸೈಡ್ ಏನು ಉಳ್ದಿತ್ತಲ್ಲ ಅದ ಬಟ್ಟೆ ಒಳಗಡೆನ ಕೊಟ್ಟಿನಿ ನೋಡ್ರಿ. ಎಷ್ಟು ಚಂದ ಕಾಣಕತ್ತೈತ್ರಿ ಡೋರಿ ಕೂಡ. ಸಿಂಪಲ್ ಡಿಸೈನ್ ರೀ, ಆದ್ರೆ ಲುಕ್ ಭಾಳ ಚಂದ ಕಾಣ್ತೈತ್ರಿ. ಇದು ಹಾಕೊಳ್ಳೋಣ ಚಂದ ಕಾಣಿಸ್ತೈತಿ ನೋಡ್ರಿ ಈ ಥರ ರೀ. ಒಳಗೆ ಅಲ್ಲಲ್ಲಿಗೆ ಒಂದೊಂದು ಹಿಂಗೆ ಈ ಥರ ಬುಟ್ಟ ಬಂದಾವ್ರಿ ಇವು. ಬ್ಲೌಸಿಗೆ ತೋಳ ಫುಲ್ ವರ್ಕ್ ಐತ್ರಿ ಕೊಟ್ಟಿ. ಇದೇ ಥರ ವರ್ಕ್ ಪೂರ ತೋಳಿನಂದ ಸೈಡ್ ಉಳ್ದಿದ್ದು ನೋಡ್ರಿ. ಇದು ತೋಳು ಕೂಡ ರೆಡಿ ಮಾಡ್ಕೋಬೇಕ್ರಿ ನಾ. ಬ್ಯಾಕ್ ಡಿಸೈನ್ ನೋಡ್ರಿ ಹೆಂಗೆ ಬಂದಿತ್ತಂತ ಕಮೆಂಟ್ ಮಾಡಿರಿ. ಸಪ್ರೇಟ್ ಏನು ತಗೊಂಡಿಲ್ಲ ರೀ, ಇದು ರೌಂಡ್ ಶೇಪ್ ತೆಗ್ದಿದ್ರೊಳಗನ ಈ ಥರ ಕೊಟ್ಟು ನೋಡ್ರಿ ಇಲ್ಲಿ ಕಸಿ ಮಾಡಿ. ಇದು ಎರಡನೇ ಬ್ಲೌಸ್ ರೀ ಅವ್ರಿಗೆ ಹೊಲ್ದು ಕೊಡಿದ್ರೆ ಇದೇ ಥರ ರೀ, ಹಿಂಗೆ ಹೊಲ್ದು ಕೊಡಂದಾರೆ. ಮೊದಲೊಂದು ನೀಲಿ ಕಲರ್ ಹೊಲ್ದಿದ್ದಾರೆ, ಇದು ಒಂದು ಶಾರದಾ ಕಲರ್ ಗತ್ಲೆ ಐತ್ರಿ. ಇದು ಸೀರೆ ಪ್ಲೇನ್ ತೆಳ್ಳಗೆ ಸೀರೆ ಬರ್ತಾವಲ್ಲ, ಆ ಸೀರೆ ಮ್ಯಾಗಿದ್ ನೋಡ್ರಿ ಇದು ಬ್ಲೌಸ.
ಅದು ಪೋಸ್ಟ್ರ ಹಿಂಗೆ ಐತ್ರಿ ಅದು ಸೀರೆ ಮ್ಯಾಗ ಬ್ಯಾಕ್ ಹಾಗೆ ಹೊಲ್ದು ಕೊಟ್ರಿ. ಇದು ಇಂಥವ ಸೀರೆ ಮ್ಯಾಗಿನ ಬ್ಲೌಸ್ಗಳು ಇದು ಐದನೇ ಬ್ಲೌಸ್ ನೋಡ್ರಿ ನಾನು ಈ ಥರ ಡಿಸೈನ್ ಮಾಡಿಕೊಡೋದು. ಬ್ಲೌಸ್ ಯಾರು ಬಂದ ನೋಡ್ರಿ ಸೇಮ್ ಹೊಲ್ದು ಕೊಟ್ಟಿನಿ ರೀ ಹಿಂಗೆ ಇದೇ ಥರ ರೀ. ಈ ಸೀರೆ ಒಳಗಿನೂ ಇದೇ ಥರ ಹೊಲಿದ್ರೆ ನಮ್ಗೆ ಮಸ್ತ್ ಕಾಣಿಸ್ತಾವೆ ನೋಡ್ರಿ. ಸಿಂಪಲ್ ಅನ್ನಿಸ್ತಿದ್ರೆ ಲುಕ್ ಭಾರಿ ಕಾಣ್ತೈತೆ ನೋಡ್ರಿ ಇದು. ಬರೀ ಆದಷ್ಟು ತೋಳು ಅಟ್ಯಾಚ್ ಮಾಡ್ಕೋತೀನಿ ರೀ. ಅಟ್ಯಾಚ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋತೀನಿ ರೀ. ಶೋಲ್ಡರ್ ಇಲ್ಲಿ ಜಾಯಿಂಟ್ ಮಾಡ್ಕೊಂಡ್ರೆ ತೋಳು ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಆದ್ರೆ ಬ್ಲೌಸ್ ಮುಗೀತು ನೋಡ್ರಿ ಇದು. ನೋಡಿ ಸ್ನೇಹಿತರೆ, ನಾನು ಆ ಕಡೆ ಬಟ್ಟೆ ಹೊಲಿಯಾಕತ್ತೀನಿ, ಈ ಕಡೆ ನನ್ನ ಮಗ ಏನು ಮಾಡಾಕತ್ತ ನೋಡ್ರಿ, ವಟಾಣಿ ಪ್ಯಾಕೆಟ ಪ್ಯಾಕಿಂಗ್ ಮಾಡಾಕತ್ತ ನೋಡ್ರಿ. ನೋಡ್ರಿ ಯಾವ ಥರ ಮಾಡಾಕತ್ತಾನ್ರಿ ಅವ. ಅವ ವಿಡಿಯೋದಾಗ ಬರಂಗಿಲ್ರಿ, ಮಮ್ಮಿ ನಾನು ತೋರಿಸ್ಬೇಡ ಅಂತ ಹೇಳ್ತಾನೆ. ಪ್ಯಾಕೆಟ್ ಮಾಡಾಕತ್ತ ನೋಡ್ರಿ, ಅಲ್ಲೆಲ್ಲ ತುಂಬಿ ತುಂಬಿಟ್ಟಾನ್ರೆ. ಅಷ್ಟು ಮೊದಲ ಹಂಗೆ ತುಂಬಿಟ್ಕೋತಾನ್ರಿ ಆ ಬಟ್ಟಲ್ಲಿ. ಇದ ಜಳಕ್ ನೋಡ್ರಿ ಯಾವ ಥರ ಹಚ್ತಾನೋ. ಮಷೀನ್ ಇಲ್ಲ ಏನೂ ಇಲ್ಲ ರೀ, ಇದು ಕೈಲೇನ ಅದ ಇದಕ್ಕೆ ಜಳಕನ ಪ್ಯಾಕೆಟ್ ಮಾಡೋದು ನೋಡ್ರಿ. ಆ ಥರ ನೋಡ್ರಿ ಹಂಗೆ ಹಿಡಿತಾನವ. ಇನ್ನೂ ಒಂದು ಪ್ಯಾಕೆಟ್ ಐತ್ರಿ ಅಲ್ಲಿ ಹಸಿರು ಬಟಾಣಿ, ಅದನ್ನೂ ಒಂದು ಮಾಡ್ಬೇಕ್ರಿ. ನೋಡ್ರಿ ಯಾವ ಥರ ಪ್ಯಾಕೆಟ್ ಮಾಡ್ತಾನೆ. ಹೆಲ್ಪ್ ಮಾಡ್ತಾನ್ರಿ. ಒಮ್ಮೆ ಬಿಟ್ಟಂದ್ರೆ ಹಿಡಿಯಂಗಿಲ್ರಿ, ಮುಂಜಾನೆ ಬೇಯ್ದು ಬಿಟ್ಟಿನ್ರಿ ಈಗ ಮಾಡಾಕತ್ತ ನೋಡ್ರಿ. ಈ ಥರ ಗಚ್ಚಂಗೆ ಹಿಡಿ ಅಪ್ಪು, ಹಿಂಗೆ ಜಗ್ಗಿಡಿ, ಜಗ್ಗಿ ಜಗ್ಗಿಡಿ, ಅದನ್ನ ಡೀಲಾ ಕೊಡಬೇಡ ಅದನ್ನ ಪ್ಲಾಸ್ಟಿಕ್. ಹಾಂ ಹಂಗೆ ಮಡಿಚಿ ಮಡಿಚಿ ಗಚ್ಚಂಗೆ ಹಿಡಿ. ನೋಡ್ರಿ ಯಾವ ಥರ ಪ್ಯಾಕೆಟ್ ಮಾಡಾಕತ್ತಾನ್ರ ಅವ. ಅಷ್ಟ ಬಿಚ್ಚಂಗಿಲ್ಲ ನೋಡ್ರಿ.
ಸ್ನೇಹಿತರೆ, ಪ್ಯಾಕೆಟ್ ಹಿಂಗಾದು ನೋಡ್ರಿ, ಪ್ಯಾಕ್ ಮಾಡೋಣ. ಅದನ್ನ ಒಂದು ನಮ್ಮ ಅರುಣ ಪೋನ್ಸಾಕತ್ತಾನ ನೋಡ್ರಿ. ಅವ ಹೋದ್ರಿ, ಅವ್ರ ಅಪ್ಪಾರು ಸಂತಿ ತೊಗೊಂಬಂದಿದ್ರೆ, ಇದು ಸಂತಿ ಅಷ್ಟು ತೊಗೊಂಬರಕ್ಕೆ ಹೋಗಿದ್ರಿ ಗಾಡಿ ಮ್ಯಾಗ. ಅವ ಬರೋ ಮಟ್ಟ ನಾ ಪ್ಯಾಕೆಟ್ ಮಾಡಿದೆ ರೀ. ದೀಪಕ್ಕೆ ಅಂಟಿಸಿ ಅಂಟಿಸಿ ಕೊಟ್ಟಿನ್ರಿ. ಈಗೆಲ್ಲ ಪೋನ್ಸಾಕತ್ತ ನೋಡ್ರಿ. ಹಿಂಗೆ ಮ್ಯಾಗ ಕಟ್ ಬಿಡುದ್ರಿ. ಇನ್ನ ಚಂದ ಅನಸ್ತಾ ನೋಡ್ರಿ. ಹಸಿರು ಬಟಾಣಿ, ಕೆಂಪು ಬಟಾಣಿ ರೀ, ಎರಡು ರೀ. ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ಇವು ಒಂದು ಸ್ವಲ್ಪ ಕಮ್ಮಿ ಆಗ್ಯಾವ್ರಿ. ಇವು ಹಾಗೆ ಕೊಟ್ಟಿನ್ರಿ ಒಂದು ಸ್ವಲ್ಪ. ಇವು ನೋಡ್ರಿ, ಒಂದು ಪ್ಯಾಕೆಟ್ ಇನ್ನ ಹೋಗಿಲ್ರಿ ಇವು. ಚಂದ ಅನ್ಸಾಕತ್ತಾವ ನೋಡ್ರಿ. ಹೊಕ್ಕಿ ಟೈಮ್ 9 ಗಂಟೆ ಆಗೈತ್ರಿ. ಈಗ ಅಂಗಡಿ ಹಿಕ್ಬೇಕ್ರಿ ಇನ್ನ. ನಾ ಬರಾಕತ್ತಾವ ಗಿರಾಕಿ ಕರೆ ರೀ, ಮನ್ಯಾಗ ಕೆಲಸ ಐತ್ರಿ. ನಾ ಊಟ ಮಾಡೇ ಇಲ್ಲ ನೋಡ್ರಿ. ನಾ ಮಧ್ಯಾಹ್ನ ಊಟ ಮಾಡಿಲ್ರಿ, ಅಲ್ಲೇ ಐತ್ರಿ ಬುತ್ತಿ. ದೀಪ ಇಡ್ತಮ್ಮ ಇದನ್ನ ಮ್ಯಾಗ. ತಗೋ, ಕುರ್ಕುರ್ ತಗೋ, ಕುರ್ಕುರ್ ಹಾಕ ಆಗಲ್ಲ ಹಿಡಿ. ಒಂದು 10 ಇವನ್ ಸಾಬೂನ್ 10 ರೂಪಾಯಿ ಹಚ್ಚ ಉದ್ರಿ ಗೋಟೆ. ನೋಡಿ, ಸಂತಿ ಕೊಳೆ ಮ್ಯಾಗಿತ್ರಿ ಇದಷ್ಟ ತೊಗೊಂಬಂದಾರ ನೋಡ್ರಿ ಅವ್ರ ಅಪ್ಪಾರ ಬರಾಗ. ಉದಿನ ಕಡಿ ಖಾಲಿಯಾಗಿದ್ದು ರೀ. ಉಲ್ಲಾಸ್ ಉದಿನ ಕಡಿ ತಂದಾರೆ. ಸಿಗರೇಟ್ ಪ್ಯಾಕೆಟ ಸ್ಟಾರ ರೀ. ನಿಮ್ಮಲ್ಲ ಎಲ್ಲ ಬ್ಯಾಗ್ ಗಟ್ಲೆ ತರ್ತೀವ್ರಿ. ಇವ್ರನ್ನ ಏನೈತಿ ಸ್ವಲ್ಪ ತರಿಸ್ತೀನಿ ರೀ ಸ್ಟಾರ. ಇವು ಜಲ್ದಿ ಖಾಲಿ ಆಗಂಗಿಲ್ಲ ರೀ, ಕೆಂಪಾಗಿ ಬಿಡ್ತಾವ್ರೆ. ಈಗ ಹಾಕ್ತಾರೆ, ಮುಂಜಾನೆ ಹಾಕ್ತಿಪ್ಪ ಒಟಾಣಿ? ಮುಂಜಾನೆ ಹಾಕ್ತ್ಯಾ? ಒಂದು ಪ್ಯಾಕೆಟ್ ಕಡ್ಯಾಕ ಆತ್ ನೋಡಿ. ಬಡ್ಡ್ಯಾಗ ಗಂಟು ಹಾಕಿಲ್ಲ ತಮ್ಮ ಇವಕ್ಕ. ಇದಕ್ಕ ಒಂದು ಪ್ಯಾಕೆಟ್ ಬಿತ್ತಲ, ಮತ್ತೆ ಹೆಂಗೆ ಬಿತ್ತಿವು? ಆ ಜೋರಂಗೆ ಹಾಕಿಲ್ಲ, ಯಾರಿಗೆ ಗೊತ್ತು ಗಂಟು. ಬರ್ರಿ, ಇನ್ನು ಮನೆಗೆ ಹೋಗ್ತೀವಿ ನಾವು ಅಂಗಡಿ ಹಿಕ್ಕಿ. ಸ್ನೇಹಿತರೆ, ಅಂಗಡಿ ಹಿಕ್ಕೊಂಡು 9:30 ಆಯ್ತು ಟೈಮ್, ಬಂದಿರಿ ಮನೆಗೆ. ಮಧ್ಯಾಹ್ನ ಊಟ ಮಾಡಕ್ಕೆ ಆಗಲಿಲ್ಲ ನೋಡ್ರಿ, ಮುಂಜಾನೆ ಅಷ್ಟ ಮಾಡಿದ್ದೆ ರೀ. ಮತ್ತು ನೋಡ್ರಿ, ಇನ್ನು ಅನ್ನ ಪಲ್ಯ ಉಳ್ದೈತ್ರಿ, ಸಾಂಬಾರು ಇನ್ನ ಇಷ್ಟು ಉಳ್ದೈತ್ರಿ. ಅಂಗಡಿ ಕಟ್ಕೊಂಡು ಹೋಗೀನಿ ರೀ, ಮಧ್ಯಾಹ್ನ ಆಗ್ತೈತಿ ಮುಂಜಾನೆನೂ ಆಗ್ತೈತಿ ಅಂತೇಳಿ. ಮುಂಜಾನೆ ಒಂದೂವರೆ ರೊಟ್ಟಿ ತಿಂದೆ ರೀ, ಸ್ವಲ್ಪ ಅನ್ನ ತಿಂದಿದ್ದೆ, ಇನ್ನೂ ಇಷ್ಟು ಉಳ್ದೈತಿ ನೋಡ್ರಿ. ಮುಂಜಾನೆ ಮಾಡಿದ ರೊಟ್ಟಿ ನೋಡ್ರಿ ನಮ್ಮ ಮನ್ಯಾಗ. ನಮ್ಮ ಅರುಣ ಏಸ್ ತಿಂದಾನ ಏನಾರು ಎರಡು ತಿಂದಂಗದನ್ರಿ, ಹಾಗೆ ಅದಾವ ನೋಡ್ರಿ ರೊಟ್ಟಿ. ಗ್ಯಾಸಿನ ಮ್ಯಾಗ ಮಾಡ್ರಿ ಗೀಸ ಮಾಡ್ತೀನಂದ್ರೆ ಇನ್ನೂ ಉಳ್ದಾವ್ರಿ. ಈಗ ಊಟ ಮಾಡಪ್ಪ ಅನ್ನತನು, ಅದನ್ನೇನ ಜೋಡ್ಸಾಕತ್ತಾನ್ರಿ ಸುಚ್ಚ ಹುಡ್ಕ್ಯಾಡಕತ್ತಾನ್ರಿ, ನಟ್ ಬಿದ್ದೈತಿ ಕೈಯನ್. ಆ ಏನದ ನಿನಗೆ ಬರಂಗಿಲ್ಲ, ಸುಮ್ಮನೆ ನಿಮ್ಮ ಪಪ್ಪ ಜೋಡಿಸ್ತಾನ, ತೆಗೆದಿಡೋ ಹೋಗು. ಮುಂಜಾನೆ ನೋಡ್ತೀನ ಬಿಡು ಕಸ ಹುಡ್ಗ.
ಅನ್ನ ಹಾಕೊಂಡು ತಿಂದಾನಂತ್ರ ಸಂಜೆ ಊಟ. ಬರ್ರಿ ಊಟ ಮಾಡಿದ್ವಿ. ಊಟ ಮಾಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಇಟ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಊಟ ಮಾಡಕ್ಕೆ ಬನ್ನಿ. ಇನ್ನು ವಿಡಿಯೋ ಅಷ್ಟ ಕಂಟಿನ್ಯೂ ಮಾಡಂಗಿಲ್ಲ ರೀ, ಇಷ್ಟಕ್ಕೆ ಎಂಡ್ ಮಾಡ್ತೀನಿ ನೋಡ್ರಿ. ಮತ್ತು ನಾಯಿ ನೋಡಿದಂಗೆ ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ನೋಡ್ರಿ ಎಲ್ಲರಿಗೂ, ಗುಡ್ ನೈಟ್. ಹಾಗೆ.